Hi friends, welcome back to Kalavathi Kumar's kitchen. ಇವತ್ತು ಗಣೇಶ ಹಬ್ಬ ಹತ್ರ ಬರೋದ್ರಿಂದ ನಾನು ಒಂದು ಕರ್ಜಿಕಾಯಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು 1 ಕಪ್ ಆಗಷ್ಟು ನಾನು ಒಣ ಕೊಬ್ಬರಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಅರ್ಧ ಕಪ್ ಆಗಷ್ಟು ನಾನು ಹುರ್ಗಡ್ಲೆ ಪೌಡ್ರ್ ಅಥವಾ ಪುಟಾಣಿ ಪೌಡ್ರ್ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕಪ್ ಆಗಷ್ಟು ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಮಾಡಿರೋದು ಒಂದು ಅರ್ಧ ಸ್ಪೂನು ಏಲಕ್ಕಿ ಪೌಡರು, 1 ಸ್ಪೂನ್ ಆಗಷ್ಟು ಎಳ್ಳು, 1 ಸ್ಪೂನ್ ಆಗಷ್ಟು ಗಸಗಸೆ ತೊಗೊಂಡಿದ್ದೀನಿ. ಇದು ನಾವು ಕರ್ಜಿಕಾಯಿ ಒಳಗಡೆ ಫಿಲ್ಲಿಂಗ್ಗೆ ಬೇಕಾಗುತ್ತೆ. ಮತ್ತು ನಮಗೆ ಕರ್ಜಿಕಾಯಿಗೆ ಕಣಕಕ್ಕೆ ನಮಗೆ 1 ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. 1 ಸ್ಪೂನ್ ಆಗಷ್ಟು ತುಪ್ಪ ಬೇಕಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾವು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ನಾವು ಬಿಸಿ ಮಾಡಿ, ತುಂಬ ಬಿಸಿನೂ ಏನು ಮಾಡೋದು ಬೇಡ, ಸ್ವಲ್ಪ ಬೆಚ್ಚಗಾದರೆ ನಮಗೆ ಸಾಕಾಗುತ್ತೆ. ನಾವು ಮಿಕ್ಸಿಗೆ ಪೌಡ್ರ್ ಮಾಡ್ಕೊಳಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಇದೇ ಬಾಣಲಿಗೆ ನಾವು ಒಣ ಕೊಬ್ಬರಿ ತುರಿ ನಾನು ಪ್ರೆಸ್ ಮಾಡಿ ತೊಗೊಂಡಿದ್ದೀನಿ. 1 ಕಪ್ ಆಗಷ್ಟು ಒಣ ಕೊಬ್ಬರಿ ತುರಿ, ಅದನ್ನು ಅಷ್ಟೇ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಯಾಕೆ ನಾವು ಫ್ರಿಜ್ಜಲ್ಲಿ ಮತ್ತು ಏನನ್ನು ಇಟ್ಟಿದ್ರೆ ಸ್ವಲ್ಪ ತಣ್ಣಗಿರುತ್ತೆ. ಅದರಿಂದ ಸ್ವಲ್ಪ ನಾವು ಬಿಸಿ ಮಾಡ್ಕೊಂಡಿಂದ ನಾವು ಮಿಕ್ಸಿಗೆ ಹಾಕ್ಕೊಳೋದ್ರಿಂದ ಬೇಗನೂ ಮಿಕ್ಸಿ ಆಗುತ್ತೆ ಮತ್ತು ಒಂಥರ ಕ್ರಿಸ್ಪಿನೆಸ್ ಥರ ಬರುತ್ತೆ ನಮಗೆ. ಆ ಸ್ಮೆಲ್ ಇರಲ್ಲ, ಒಣ ಕೊಬ್ಬರಿದು ಸ್ಮೆಲ್ ಬರಲ್ಲ. ಅದಕ್ಕೆ ಸ್ವಲ್ಪ ನಾವು ಇದನ್ನ ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ನಮಗೆ ಮುಟ್ಟಷ್ಟು ಬಿಸಿ ಆದರೆ ಸಾಕು. ಸ್ಟವ್ ಆಫ್ ಮಾಡಿಬಿಡೋಣ. ಈಗ ನಾವು ಇದೆರಡು ನಾವು ಮಿಕ್ಸಿಗೆ ಹಾಕೋಣ. ಸದ್ಯ ಫಸ್ಟ್ ನಾವು ಕರ್ಜಿಕಾಯಿಗೆ ಸ್ವಲ್ಪ ನಾವು ಕಣಕ ಕಲಿಸ್ಕೊಳ್ಳೋಣ. ಇದು ಫಿಲ್ಲಿಂಗ್ ಆಯ್ತು. ಇದು ಕಣಕ ಕಲಿಸ್ಕೊಳ್ಳೋಣ ಮೊದಲು. ಈಗ ಫ್ರೆಂಡ್ಸ್, ಒಂದು ಅಗಲವಾದ ತಟ್ಟೆ ತೊಗೊಂಡು ನಾವು ಕಣಕ ಕಲಿಸ್ಕೊಳ್ಳೋಣ. 1 ಕಪ್ ಆಗಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟನ್ನು ತೊಗೊಬೋದು. ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನಾನೇನು ಬಿಸಿ ಮಾಡಿಲ್ಲ. ಸ್ವಲ್ಪ ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ ನೀಟಾಗಿ. ಚಪಾತಿ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ತುಪ್ಪದಲ್ಲಿ ಚೆನ್ನಾಗಿ ನೋಡಿ ಕಲಿಸ್ಕೊಂಡಿದ್ದೀನಿ. ಈ ಥರ ಉಂಡೆ ಕಟ್ಟೋಕ್ಕೆ ನಮಗೆ ಈ ಥರ ಬರಬೇಕು. ಈಗ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕಲಿಸ್ಕೋಣ. ಈಗ ಒಂದು ಸತಿ ಹಾಕ್ಕೊಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನಾವು ಕಲಿಸ್ಕೊಬೇಕಾಗುತ್ತೆ. ಚಪಾತಿ ಹಿಟ್ಟಿಗಿನ ನಾನು ಸ್ವಲ್ಪ ಗಟ್ಟಿ ಕಲಿಸ್ಕೊಬೇಕಾಗುತ್ತೆ. ನಾನು ನೀಟಾಗಿ ಕಲಿಸ್ಕೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು ನೋಡಿ.
ಚೆನ್ನಾಗಿ ನಾವು ನಾದ್ಕೊಬೇಕಾಗುತ್ತೆ. ಈ ಹದಕ್ಕಿದ್ರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆನೋ ಅಥವಾ ಒಂದು ಬಟ್ಲು ಮುಚ್ಚಿಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಈಗ ಹುರ್ಗಡ್ಲೆನ ಪೌಡ್ರ್ ಮಾಡ್ಕೊಳ್ಳೋಣ. ಜಾರು ಡ್ರೈ ಇರಬೇಕು, ಒದ್ದೆ ಇರಬಾರ್ದು. ನೆಕ್ಸ್ಟು ಒಣ ಕೊಬ್ಬರಿನೂ ಸ್ವಲ್ಪ ನಾವು ಪೌಡರ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು ನಮಗೆ. ತುಂಬ ನುಣ್ಣಗೂ ಬೇಡ, ತುಂಬ ತರಿ ತರಿನೂ ಬೇಡ. ನೋಡಿ, ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಇದೇ ಜಾರಿಗೆ ನಾನು ಹುರ್ಗಡ್ಲೆ ಪೌಡ್ರ್ ಮಾಡಿದ್ಮೇಲೆ ಒಣ ಕೊಬ್ಬರಿ ತುರಿ ನೋಡಿ ಎಷ್ಟು ಕ್ರಿಸ್ಪಿ ಇದೆ ಬಿಸಿ ಮಾಡೋದ್ರಿಂದ. ಇದನ್ನು ಸ್ವಲ್ಪ ನಾನು ಪೌಡರ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ತರಿ ತರಿಯಾಗಿ. ಫ್ರೆಂಡ್ಸ್, ಕೊಬ್ಬರಿ ತುರಿನ ಇಷ್ಟು ನಾನು ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಫಸ್ಟ್ ನಾವು ಮೊದಲಿಗೆ ಬೆಲ್ಲ ಕರೆಸ್ಕೊಂಬಿಡೋಣ. ಒಂದು ಪ್ಯಾನಲ್ಲಿ ಬೆಲ್ಲ ಕರೆಸ್ಕೊಂಡು ಸ್ವಲ್ಪ ಒಂದು ಕಾಲು ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ನಾವು ಬೆಲ್ಲದಲ್ಲಿ ಏನಾರ ಕಸ ಕಡ್ಡಿ ಇದ್ದರೆ ನಾವು ಫಿಲ್ಟ್ರ್ ಮಾಡ್ಕೊಬೇಕಾಗುತ್ತೆ. ಒಂದು ಕಾಲು ಕಪ್ ಆಗೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೆಲ್ಲ ಕರಗಿದೆ. ಇಷ್ಟಾದರೆ ಸಾಕು. ನಾವು ಹೂರ್ಣ ಮಾಡೋ ಪ್ಯಾನ್ಗೆ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಕಲ್ಲೇನೇನಿದ್ದರೆ ನಮಗೆ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಕಲ್ಲೇನಿಲ್ಲ ಅಂದರೆ ನೀವು ಡೈರೆಕ್ಟಾಗೂ ಹಾಕ್ಕೊಬೋದು. ಇವಾಗ ಇದು ಪ್ಯಾನ್ ಇಟ್ಕೊತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಬೆಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನಾವು ಪಾಕ ಏನು ತೊಗೊಳೋದೇನು ಬೇಡ ಇದಕ್ಕೆ. ಈಗ ಡೈರೆಕ್ಟಾಗಿ ನಾನು ಕೊಬ್ಬರಿ ತುರಿ ಸೇರಿಸ್ಕೊತಾ ಇದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಕೈ ಆಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗ್ತಾ ಇದೆ. ಇಷ್ಟು ಗಟ್ಟಿ ಬಂದರೆ ನಮಗೆ ಸಾಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ, ನೋಡಿ ಹುರ್ಗಡ್ಲೆ ಪೌಡರ್ ಸೇರಿಸ್ಕೊತಾ ಇದ್ದೀನಿ ನಾನು. ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಟೈಮಲ್ಲೇ ಸ್ವಲ್ಪ ನಾನು ಎಳ್ಳು ಮತ್ತು ಏಲಕ್ಕಿ, ಗಸಗಸೆ ಇಷ್ಟನ್ನು ನಾನು ಮಿಕ್ಸ್ ಮಾಡ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಇದು ಡ್ರೈ ಆಗಿ ಸಿಗುತ್ತೆ ನಮಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಈ ಥರ ನಾನು ಡ್ರೈ ಆಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನಮಗಿನ್ನೂ ಡ್ರೈ ಆಗುತ್ತೆ, ಸ್ವಲ್ಪ ಪುಡಿ ಪುಡಿ ಆಗುತ್ತೆ ನಮಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ನಾವು ಆರಕ್ಕೆ ಬಿಡೋಣ. ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್, ಕರ್ಜಿಕಾಯಿಗೆ ಹೂರ್ಣ ರೆಡಿಯಾಗಿದೆ ನೋಡಿ. ಇದನ್ನು ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಟ್ಟು ನೋಡಿ ಈ ಥರ ಪುಡಿ ಪುಡಿ ಮಾಡಿದ್ರೆ ನಮಗೆ ಪೌಡ್ರ್ ಥರ ಸಿಗುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ ಕರ್ಜಿಕಾಯಿಗೆ ಫಿಲ್ಲಿಂಗು. ಆದಷ್ಟು ಗಣೇಶನಿಗೆ ಕಡಲೆಬೇಳೆನ ಅಥವಾ ಕಡಲೆ ಪಪ್ಪಲ್ಲಿ ಮಾಡಿದ್ದು ನೈವೇದ್ಯ ತುಂಬ ಶ್ರೇಷ್ಠ ಅಲ್ವ. ಅದರಿಂದ ಬೆಲ್ಲ ಮತ್ತು ಕಾಯಿ ಕಡಲೆಪಪ್ಪು ಹಾಕಿ ನಾನು ಈ ಥರ ಒಂದು ಪೌಡರ್ ಮಾಡಿ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ನೋಡಿ. ನಾವು ಈ ಥರ ಪುಡಿ ಪುಡಿಯಾಗಿ ನೋಡಿ ಈ ಥರ ಬರುತ್ತೆ ನಮಗೆ, ಪೌಡ್ರಾಗಿ ಬರುತ್ತೆ ನಮಗೆ. ನೀಟಾಗಿ ಉಂಡೆ ಎಲ್ಲ ನೀಟಾಗಿ ನಾವು ಪುಡಿ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಹೂರ್ಣ ಒಳಗಡೆ ಕರ್ಜಿಕಾಯಿಗೆ ಫಿಲ್ಲಿಂಗ್ ರೆಡಿಯಾಗಿದೆ ನೋಡಿ. ಈ ಥರ ಇಷ್ಟಿಗೆ ನೋಡಿ ಎಷ್ಟು ಇದರಲ್ಲಿ ಬಂದಿದೆ. ಮಾಮೂಲಿ ನಾವು ಡ್ರೈ ಮಿಕ್ಸ್ ಮಾಡೋ ಥರನೇ ಇದೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ. ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ನಾದ್ಕೊಂಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಈಗ ಲಟ್ಟಿಸ್ಕೊಳ್ಳೋಣ ಕರ್ಜಿಕಾಯಿಗೆ. ನೀವು ಈ ಥರ ಪೌಡ್ರ್ ಮಾಡಿ ಎಷ್ಟು ದಿನ ಆದರೂ ಇಟ್ಕೊಬೋದು, ಒಂದು ಮಂತ್ವರೆಗೂ ಇಟ್ಕೊಂಡು ನೀವು ಯಾವಾಗ ಬೇಕಾವಾಗ ಕರ್ಜಿಕಾಯಿ ಮಾಡ್ಕೊಬೋದು. ಹಿಟ್ಟು ಕಲಿಸ್ಕೊಂಡು ಅಷ್ಟರಲ್ಲಿ ನಾವು ಎಣ್ಣೆ ಡೀಪ್ ಫ್ರೈಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನಾವು ಹಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಉಂಡೆಗಳು ಎಷ್ಟು ಬೇಕಷ್ಟು ಸ್ವಲ್ಪನೇ ತೊಗೊಂಡು ಆದಷ್ಟು ಸ್ವಲ್ಪ ನಾವು ತೆಳುವಾಗಿ ಹೊಸ್ಕೊಬೇಕಾಗತ್ತೆ. ಸ್ವಲ್ಪ ಮೈದಾ ಹಿಟ್ಟಲ್ಲಿ ಸ್ವಲ್ಪ ಡಿಪ್ ಮಾಡಿ ತೆಳುವಾಗಿ ನಾವು ಹೊಸ್ಕೊಳ್ಳೋಣ. ಇಷ್ಟಾದರೆ ನಮಗೆ ಸಾಕು ನೋಡಿ. ಈ ಥರ ಕರ್ಜಿಕಾಯಿ ಮೋಲ್ಡ್ಗೆ ಸ್ವಲ್ಪ ನಾನು ಎಣ್ಣೆ ಸವರ್ಕೊತೀನಿ. ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡು ನೀಟಾಗಿ ನೋಡಿ ಈ ಥರ ಎಡ್ಜಸ್ಸಲ್ಲೆಲ್ಲ ಈ ಥರ ನಾವು ಹೊಸ್ತಿದ್ದೀರಲ್ಲ. ಇನ್ನೂ ಚಿಕ್ಕದು ಬೇಕಂದ್ರೆ ನೀವು ಚಿಕ್ಕದೂ ತೊಗೊಬೋದು. ಇವಾಗ ಇದಕ್ಕೆ ನಾನು ಪೌಡರ್ ಮಾಡಿದ್ದೀನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಕರ್ಜಿಕಾಯಿ ಎಕ್ಸಸ್ ಎಲ್ಲ ಹಿಟ್ಟೆಲ್ಲ ರಿಮೂವ್ ಮಾಡ್ಕೊಂಬಿಡ್ಬೇಕು ನೋಡಿ ಫ್ರೆಂಡ್ಸ್. ಈಗ ನಾನು ನೀಟಾಗಿ ಈ ಥರ ಒಂದು ಒದ್ದೆ ಬಟ್ಟೆ ಅಥವಾ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಎಲ್ಲನೂ ನಾನು ಮಾಡಿ ರೆಡಿ ಮಾಡ್ಕೊತೀನಿ. ಇಲ್ಲ ನೀವು ಇನ್ನೊಂದು ಥರನೂ ಮಾಡ್ಕೊಬೋದು. ನೋಡ್ರಿ, ಇನ್ನೊಂದು ಮೆಥಡು, ನಾನು ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊಂಡು, ನೀವು ಅಷ್ಟು ಮಾತೇನ ಮೋಲ್ಡ್ ಇಲ್ಲ ಅಂದರೆ, ಕರ್ಜಿಕಾಯಿ ಮೋಲ್ಡ್ ಇಲ್ಲ ಅಂದರೆ ಈ ಥರ ಸ್ಮಾಲ್ ಪ್ಲೇಟು ಅಥವಾ ಊಟದ ಬಾಕ್ಸು, ನಮ್ಗೆ ಮೋಲ್ಡ್ ಇಲ್ಲಪ್ಪ ಅಂತಂದರೆ ಈ ಥರ ನೀವು ಆರಾಮಾಗಿ ಮಾಡ್ಕೊಬೋದು. ನೋಡಿ, ಈ ಥರ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಕೈ ಒದ್ದೆ ಕೈ ಮಾಡಿಕೊಂಡು ನೋಡಿ, ಈ ಥರನೂ ನೀವು ಕ್ಲೋಸ್ ಮಾಡ್ಕೊಬೋದು. ಮೋಲ್ಡ್ ಇಲ್ಲ ಅಂದರೆ ನೋಡಿ, ಈ ಥರ ನೀವು ಮಡ್ಚಿನೂ ಡಿಸೈನು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ನಾನಿವಾಗ ಕರ್ಜಿಕಾಯಿದು ಎಣ್ಣೆಯಲ್ಲಿ ಎಣ್ಣೆ ಕಾಯಿಸ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾನು ಕರ್ಕೊತಾ ಇದ್ದೀನಿ. ಇದು ಮೋಲ್ಡ್ ಇಲ್ದಿರ ಮಾಡಿರೋದು. ಎಣ್ಣೆನ ನೀಟಾಗಿ ನೋಡಿ, ಈ ಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬಿಟ್ಕೊಳೋದೆಲ್ಲ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ತೆಗೆದುಬಿಡೋಣ. ನೋಡಿ, ಇಷ್ಟು ಈ ಕಲರ್ ಬಂದರೆ, ಒಂಬಣ್ಣ ಬಂದರೆ ನಮಗೆ ಸಾಕು, ಕ್ರಿಸ್ಪಿಯಾಗಿ ಬರುತ್ತೆ. ಬಿಟ್ಕೊಳೋದೆಲ್ಲ ಏನೂ ಇಲ್ಲ. ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊಂಬಿಡೋಣ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಕರ್ಜಿಕಾಯಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಕ್ರಿಸ್ಪಿಯಾಗಿ ಬರುತ್ತೆ. ಬಿಸಿ ಇದೆ, ಸ್ವಲ್ಪ ಆರಬೇಕಾಗುತ್ತೆ, ಆರಲಿ. ಗಣೇಶ ಹಬ್ಬಕ್ಕೆ ಕರ್ಜಿಕಾಯಿ ರೆಡಿಯಾಗಿದೆ.